ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾನೇ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಮತ್ತೆ ಲೈಕ್ನ ಕೊಡ್ತಿದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ತುಂಬ thanks, ಎಲ್ಲರಿಗೂ ತುಂಬಾನೇ ಧನ್ಯವಾದಗಳು. ಓಕೆನಾ? ಹೀಗೆ ಸಪೋರ್ಟ್ ಮಾಡಿ. ನಿಮಗೆ ಯೂಸ್ ಆದರೆ, ಯೂಸ್ಫುಲ್ ಆದರೆ. ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ಟಾಪಿಕ್ ಬಂದು, ಹೆಂಗೂ ಹೊಸ ವರ್ಷ ಬರ್ತಾ ಇದೆ. ಇವಾಗ ಹೊಸ ವರ್ಷಕ್ಕೆ ಏನೆಲ್ಲ ಸೇವಿಂಗ್ ಮಾಡಿದ್ದೀರಾ ಅಂತ ಕೇಳಿದ್ರೆ, ನಾನು ಈ ಹೊಸ ವರ್ಷಕ್ಕೆ ಸೇವಿಂಗ್ ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ, ನಾನು ಚೀಟಿ ಹಾಕಿದ್ದೀನಿ. ಓಕೆನಾ? ಒಂದು ಚೀಟಿ ಹಾಕಿದ್ದೀನಿ, ಒಂದು ಒಡವೆ ಚೀಟಿ ಹಾಕಿದ್ದೀನಿ. ಒಡವೆ ಚೀಟಿ ಇಷ್ಟು ಬೇಗ ಬರಲ್ಲ, ಸ್ವಲ್ಪ ಲೇಟಾಗೇ ಬರುತ್ತೆ. ಒಡವೆ ಚೀಟಿ ಹಾಕಿದ್ದೀನಿ. ಅದಾದಮೇಲೆ ಒಂದಿಷ್ಟು ಹಣನ ನಾನು ಹುಂಡೀಲಿ ಸೇವಿಂಗ್ ಮಾಡ್ತಾ ಇದ್ದೀನಿ, ಸರಿನಾ? ಹುಂಡೀಲಿ ಸೇವಿಂಗ್ ಮಾಡ್ತಾ ಇದ್ದೀನಿ. ನನ್ನ savings ಇಷ್ಟು, ಓಕೆನಾ? ನಾನು ಒಂದು 3 ಚೀಟಿ ಹಾಕಿದ್ದೀನಿ. 3 ಚೀಟಿ ಅಂತ ಹೇಳಿದ್ರೆ ಎಷ್ಟಪ್ಪ ಅಂತ ಹೇಳಿದ್ರೆ 20,000ದ್ದು 3 ಚೀಟಿ ಅಂದರೆ ನಾವೇ ಓಪನ್ ಮಾಡಿರೋದು. ನನ್ನರಲ್ಲೇ ನಾನು ಒಂದು 3 ಚೀಟಿ ಹಾಕೊಂಡಿದ್ದೀನಿ. ಯಾಕೆಂದರೆ ಬೇರೆಯವ್ರ ಮೇಲೆ ನನಗೆ ನಂಬಿಕೆ ಇಲ್ಲ, ಮೋಸ ಹೋಗಿದ್ದೀನಿ ತುಂಬಾ. ಅದಕ್ಕೋಸ್ಕರ ನಮ್ಮ ಫ್ಯಾಮಿಲಿಯವರು ನಾವು ಮಾತ್ರ ಚೀಟಿನ ಹಾಕೊಂಡು ನಡೆಸ್ತಾ ಇದ್ದೀನಿ. ಹಾಗೆಯೇ ನೀವು ಕೂಡ ನೀವೇ ಚೀಟಿ ಹಾಕೊಂಡು ನಿಮ್ಮ ಫ್ಯಾಮಿಲಿಯವರೇ ನಡೆಸ್ಕೊಂಡು ಹೋಗ್ಬೋದು ಅಲ್ವಾ? ಆ ಥರ ನಾನು ನನ್ನ savings ಮಾಡ್ತಾ ಇದ್ದೀನಿ. ನೀವೆಲ್ಲ ಯಾವ ಥರ ಸೇವಿಂಗ್ ಮಾಡಿದ್ದೀರಾ ಹೋದ ವರ್ಷ ಅನ್ನೋದನ್ನ ನೀವು ನನಗೆ ಕಮೆಂಟಲ್ಲಿ ಹೇಳಿ. savings ಅನ್ನೋದು ತುಂಬ ಮುಖ್ಯ. ಯಾಕೆಂದರೆ savings ನಾವು ಮಾಡಿಲ್ಲ ಅಂದರೆ ತುಂಬಾ ಕಷ್ಟ ಬೀಳಬೇಕಾಗುತ್ತೆ. ಟೈಮ್ಗೆ ನಮಗೇನಾದರೂ ಕಷ್ಟ ಬಂದರೆ ದುಡ್ಡು ಕೇಳೋಕೆ ಹೋಗಿ ಯಾರೂ ನಮಗೆ ದುಡ್ಡು ಕೊಡಲ್ಲ. ಸಂಬಂಧಿಕರು ಏನಾದರೂ ಒಡವೆ ಹಾಕೊಂಡು ಹೋಗಿಲ್ಲ ಅಂದರೆ ಬೆಲೆನೇ ಕೊಡಲ್ಲ ನಮಗೆ. ಎಷ್ಟು ಕೀಳಾಗಿ ನೋಡ್ತಾರೆ ಅಲ್ವಾ? ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಆಗಿದೆ ಅಂದ್ಕೊಂಡಿದ್ದೀನಿ ನಾನು. ಬೆಲೆನೇ ಇರಲ್ಲ. ನಾವು ಒಂದಿಷ್ಟು ಚಿಕ್ಕದು ಏನೋ ಒಂದಾಗಿರಲಿ, ಒಂದು ಒಡವೆ ಅಂತ ನಾವು ಹಾಕೊಂಡು ಹೋದ್ರೆ ಅದ್ರ ಮರ್ಯಾದೆನೇ ಬೇರೆ ಇರುತ್ತೆ. ಒಡವೆನೇ ಹಾಕ್ತೇನೆ, ಏನೋ ಒಂದು ಹಿತ್ತಾಳೆ ಹಾಕೊಂಡು ನಾವು ಹೋದರೆ ನಮಗೆ ಮರ್ಯಾದೆನೇ ಇರಲ್ಲ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಹೆಣ್ಮಕ್ಳು ನಿಮ್ಮ ಮನೇಲೇ ಇದ್ದೀರಾ, ಹೌಸ್ ವೈಫ್ ಆಗಿದ್ದೀರಾ, ಆದರೂ ಪರವಾಗಿಲ್ಲ, ನೀವು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು savings ನ ಮಾಡ್ಕೊಂಡು ಬನ್ನಿ. ಯಾಕಪ್ಪ ಅಂತ ಹೇಳಿದ್ರೆ, ಇವಾಗ savings ನಾವು ಹೆಣ್ಮಕ್ಳು ನಾವು ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಮನೇಲೇ ಇದ್ದೀವಿ, ಹೇಗೆ ಅಕ್ಕ ನಾನು savings ಮಾಡ್ಬೋದು ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಮನೆ ಸಂಸಾರ ನಿಮ್ಮ ಕೈಲಿರುತ್ತೆ. ಹಾಗಾಗಿ ನೀವೇ savings ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಯಾವ ಥರ ಅಂದರೆ, ಇವಾಗ ಗ್ರೋಸರಿ ತರ್ತೀರಾ, ಗ್ರೋಸರಿ ತರಬೇಕಾದ್ರೆ ನೀವು ಒಂದಿಷ್ಟು ಹಣನ ನಿಮ್ಮ ಕೈಗೆ ಏನಾದರೂ ನಿಮ್ಮ ಹಸ್ಬೆಂಡ್ ಕೊಟ್ಟರೆ ನೀವೇನು ಮಾಡಬೇಕು, ನಿಮಗೆ ಅಗತ್ಯ ಎಷ್ಟಿದೆ ಅಷ್ಟಕ್ಕೆ ಮಾತ್ರ ನೀವು ತಗೋಬೇಕು. ಇವಾಗ ಸುಮ್ಮನೆ ಸುಮ್ಮನೆ ಒಂದೊಂದು ಕೆಜಿ, ಅರ್ಧ ಅರ್ಧ ಕೆಜಿ ಆ ಥರ ಎಲ್ಲ ತೊಗೊಳಕ್ ಹೋಗ್ಬೇಡಿ. ಎಷ್ಟು ನಿಮಗೆ ಅಗತ್ಯ ಇದೆ, ಆ ತಿಂಗಳಿಗೆ ಏನು ಬೇಕು ಅನ್ನೋದನ್ನ ನೀವು ಕ್ಲೀನಾಗಿ ಒಂದು ಬುಕ್ಕಲ್ಲಿ ಬರ್ಕೋಬೇಕು. ನೀವು ಕ್ಲೀನಾಗಿ ಒಂದು ಬುಕ್ಕಲ್ಲಿ ಬರ್ಕೊಂಡು ಅದಾದಮೇಲೆ ನಿಮ್ಮ ಹತ್ರ ಹೋದ ತಿಂಗಳು, ಹಳೆ ತಿಂಗಳು ಏನಿದೆ ಅದರಲ್ಲಿ ಏನೇನು ಉಳಿದಿದೆ ಅನ್ನೋದನ್ನ ನೋಡ್ಕೋಬೇಕು. ನೀವು ಏನಾದರೂ ಕಾಳುಗಳು ಉಳಿದಿದೆಯಾ, ಸಕ್ಕರೆ ಉಳಿದಿದೆಯಾ, ಅಕ್ಕಿ ಉಳಿದಿದೆಯಾ ಅನ್ನೋದನ್ನ ನೋಡ್ಕೋಬೇಕು. ಅದರಲ್ಲಿ ಕಣ್ಣಾಯಿಟಲ್ಲೇ ಗೊತ್ತಾಗುತ್ತೆ, ಇನ್ನು ಎರಡು ಟೈಮಲ್ಲಿ ಸಾಕಾಗುತ್ತೆ, 3 ಟೈಮ್ ಸಾಕಾಗುತ್ತೆ, ಇನ್ನು 3 ದಿನ ಬರುತ್ತೆ ಅನ್ನೋದನ್ನ ನಿಮ್ಗೆ ಅರ್ಥ ಆಗುತ್ತಲ್ವ? ಅದನ್ನು ನೀವು ಲೆಸ್ ಮಾಡ್ಕೊಳ್ಳಿ. ಸುಮ್ಮನೆ ತಂದು ಹುಳು ಎಲ್ಲ ಹುಳ ಬಂದು ಬಿಸಾಕೋಕ್ಕಿಂತ ನೀವು ಎಷ್ಟು ಬೇಕೋ ಅಷ್ಟನ್ನೇ ನೀವು ಉಪಯೋಗಿಸ್ಬೋದಲ್ವ? ಆವಾಗ ನಿಮಗೆ ಸ್ವಲ್ಪ money saving ಆಗುತ್ತೆ. ಇವಾಗ ನಿಮ್ಮ ಕೈಲಿ ಒಂದು 5,000 ಕೊಟ್ರಿ ಅಂತ ಅಂದ್ಕೊಳ್ಳಿ ಗ್ರೋಸರಿಗೆ, ಅದರಲ್ಲಿ ಒಂದು 3,000 ಗ್ರೋಸರಿ ತೊಗೊಂಡು ಬನ್ನಿ. ಅದರಲ್ಲಿ 3,000 ತೊಗೊಂಡು ಒಂದು 2,000 ಸೇವಿಂಗ್ಸ್ಗೆ ಸ್ಟಾರ್ಟ್ ಮಾಡಿ ನೀವು. 3,000 ಅಂದರೆ ನಾವೇನು ತಿನ್ನೋದು ಬೇಡವಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಿನ್ಬೋದು. ಯಾಕೆಂದರೆ ನಮ್ಮ ಮನೇಲಿ ಇಷ್ಟು ಖರ್ಚು ಮಾಡೋರು, ನಾನು ತುಂಬಾ ಖರ್ಚು ಮಾಡ್ತಿದ್ದೆ ಫಸ್ಟೆಲ್ಲ ನಾನು. ಇವಾಗ ನಮ್ಮ ಮನೇಲಿ 3,000ಕ್ಕೆ ಗ್ರೋಸರಿ ಎಲ್ಲ ಬಂದ್ಬಿಡುತ್ತೆ, ಅದೇ ಜಾಸ್ತಿನೇ ಅಂತ ಹೇಳ್ಬೋದು ನಾನು. ಪ್ರತಿಯೊಂದು ಅದರಲ್ಲೂ ಸ್ನ್ಯಾಕ್ಸು ಸೇರಿಸಿ ನಾನು ತೊಗೊಂಡು ಬರ್ತೀನಿ. ಯಾವ ಥರ ಅಂತ ಹೇಳಿದ್ರೆ ನಾವು ಹೋಗೋ ಅಂಗಡಿನ ಹೋಲ್ಸೇಲ್ ಅಂಗಡಿ ಚೂಸ್ ಮಾಡ್ಕೋಬೇಕು. ಕಡಿಮೆ ರೇಟಿಗೆ ಸಿಗ್ತಾ ಇದೆಯಾ, ಹೋಲ್ಸೇಲ್ ಆಗಿದೆಯಾ ಅನ್ನೋದನ್ನ ಚೂಸ್ ಮಾಡಿಕೊಂಡು ನಾವು ಹೋಗಬೇಕಾಗುತ್ತೆ. ಆವಾಗ ನಮಗೆ ಕಡಿಮೆ ರೇಟಿಗೆ ಸಿಗುತ್ತೆ, ಜಾಸ್ತಿ ಐಟಮ್ ತೊಗೊಂಡು ಬರ್ಬೋದು. ಪ್ರತಿಯೊಂದು ನಾವು ಶ್ಯಾಂಪೂಯಿಂದ, ಪಾತ್ರೆ ತೊಳೆ ಸೋಪಿಂದ, ಮತ್ತು ಬಟ್ಟೆ ತೊಳೆ ಸೋಪು, ಪ್ರತಿಯೊಂದು ಕಾಳೆಲ್ಲ ನಾನು ಏನು ಮಾಡ್ತೀನಿ, ಇವಾಗ ನಮಗೆ ನಾವು 4 ಜನ ಇದ್ದೀವಿ, 4 ಜನಕ್ಕೆ ಅರ್ಧ ಅರ್ಧ ಕೆಜಿ ತೊಗೋತೀನಿ ನಾನು. 4 ಜನಕ್ಕೆ ಇನ್ನೂ ಮಿಕ್ಕುತ್ತೆ ನನಗೆ, ಬಟ್ ಅರ್ಧ ಅರ್ಧ ಕೆಜಿ ತೊಗೋತೀನಿ, ಅಷ್ಟೇ ಸಾಕು ನಮಗೆ. ಆಮೇಲೆ ಸಾಂಬಾರನ್ನ ಏನಾದರೂ ನೀವು ಇವಾಗ ಎಕ್ಸ್ಟ್ರಾ ಜಾಸ್ತಿ ಮಾಡಿಬಿಟ್ಟಿರ್ತೀರ ಗೊತ್ತಿಲ್ದೇನೆ, ಸಾಂಬಾರು ಉಳ್ದೋಗುತ್ತೆ, ಆವಾಗ ನೀವು ಬಿಸಾಕ್ಬಿಡಿ. ಯಾಕೆ ಬಿಸಾಕ್ತೀರಾ, ಒಂದೇ ದಿನಕ್ಕೆ ಸಾಂಬಾರು ಬಿಸಾಕ್ತೀರಾ, ಯಾಕೆ ಯಾಕೆ ಅಕ್ಕ ಈ ಥರ ಎಲ್ಲ ಹೇಳ್ತಾ ಇದ್ದೀರಾ ಅನ್ಕೋಬೇಡಿ. ಆ ಥರ ಏನಿಲ್ಲ. ಯಾಕೆಂದರೆ ನಾವು ಒಂದು ಮಿಡಲ್ ಕ್ಲಾಸಿಂದ ಬಂದಿರೋರು, ಎಷ್ಟೋ ಜನ ಅದನ್ನು ಇಲ್ದೇನೆ ಜೀವನ ನಡೆಸ್ತಾ ಇದ್ದಾರೆ. ಅದು ಗೊತ್ತಾ ನಿಮಗೆ, ಒಂದು ಹೊತ್ತು ಊಟ ಇಲ್ದೇನೆ ಜೀವನನ ನಡೆಸ್ತಾ ಇದ್ದಾರೆ ಅಂತ. ಇದರಲ್ಲಿ ನಾವು ಮುಂದಿನ ಸಾಂಬಾರು ತಿಂದರೆ ಏನಾದರೂ ಆಗೋಗ್ತೀವಾ? ಏನೂ ಇಲ್ಲ ಅಲ್ವಾ? ಅದಕ್ಕೆ ನೀವು ಒಂದೊಳ್ಳೆ ತರಕಾರಿಯಿಂದ ಪಲ್ಯನೋ ಏನಾದರೂ ಸೈಡಿಸ್ ಮಾಡ್ಕೊಳ್ಳಿ ನೀವು. ಆ ಸಾಂಬಾರು ಜೊತೆಗೆ ಪಲ್ಯ ಗಿಲ್ಯ ಮಾಡಿಕೊಂಡ್ರೆ ಆರಾಮಾಗಿ ನೀವು ಊಟನ ಮಾಡ್ಬೋದು, ಚೆನ್ನಾಗಿರುತ್ತೆ ಅಲ್ವಾ? ಆ ಥರ ಉಳಿತಾಯ ಮಾಡ್ಕೊಂಡು ಹೋಗಿ. ಇವಾಗ ನೀವು ಹಾಲು ನೀವು ದಿನಾ ನೀವು 1 ಲೀಟ್ರು 1.5 ಲೀಟ್ರು ಆ ಥರ ತರಿಸ್ತೀರಾ ಅಂದರೆ ಖಂಡಿತವಾಗ್ಲೂ ಹಾಲು ಬೇಕು, ನಿಮ್ಗೆ ಬೇಕಲೇ ಬೇಕು ಅಂತ ಹೇಳಿದ್ರೆ ಏನು ಮಾಡಿ ಅಂದರೆ ಒಂದು ಅರ್ಧ ಲೀಟ್ರ್ ತರಿಸ್ಕೊಳ್ಳಿ, ಅದೇ ಜಾಸ್ತಿ ನಿಮಗೆ. ಅರ್ಧ ಲೀಟ್ರ್ ತರಿಸ್ಕೊಳ್ಳಿ, ನೀವು ಕಾಯಿಸಿ ಕ್ಲೀನಾಗಿ ಇಟ್ಕೊಳ್ಳಿ. ಮಿಕ್ಕಿದ ಹಾಲನ್ನು ಇಲ್ಲಾಂದರೆ ಫ್ರಿಜ್ಜಲ್ಲಿದೆ ಅಂದರೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ನೆಕ್ಸ್ಟ್ ದಿನ ಯೂಸ್ ಮಾಡ್ಕೊಳ್ಳಿ. ಎಷ್ಟು ಅಗತ್ಯ ಇದೆ ಅಷ್ಟನ್ನು ಮಾತ್ರ ತರಿಸ್ಕೊಳ್ಳಿ, ವೇಸ್ಟ್ ಮಾಡೋಕೆ ಹೋಗ್ಬೇಡಿ. ಅದಾದಮೇಲೆ ತರಕಾರಿಗಳನ್ನು ಅಷ್ಟೇ, ಯಾವ ಥರ ತರಕಾರಿ ತೊಗೋಬೇಕು ಅಂತ ಹೇಳಿದ್ರೆ ನೀವು ಅದನ್ನು ಕೂಡ ಲೀಸ್ಟ್ ಹಾಕೋಬೇಕು. ಯಾವ ಥರ ಲೀಸ್ಟ್ ಹಾಕೋತೀರಾ ಅಂತ ಹೇಳಿದ್ರೆ, ಈ ದಿನಕ್ಕೆ ಈ ಸಾಂಬಾರು, ಈ ತಿಂಡಿಗೆ ಈ ತರಕಾರಿ ಅನ್ನೋದನ್ನ ಒಂದು ವಾರದ ಲೀಸ್ಟ್ ಹಾಕೊಳ್ಳಿ. ಅದನ್ನು ನೀವು ಅಡುಗೆ ಮನೇಲೇ ಇಟ್ಕೊಳ್ಳಿ, ಓಕೆನಾ?
ಅಡುಗೆ ಮನೇಲೇ ಇಟ್ಕೊಳ್ಳಿ. ಆ ದಿನದ್ದು ಆ ಥರ ತರಕಾರಿ ಮತ್ತು ಅದ್ರ ಸಾಂಬಾರು ಪಲ್ಯ ಏನಿದೆ ಅದೊಂದು ಅಷ್ಟು ತರಕಾರಿ ನಿಮಗೆ ಬೇಕು ಅಂದರೆ ಹೋಗಿ ನೀವು ಗ್ರೀನ್ ಹೌಸು, ಮಾಲ್ಗಳಲ್ಲಿ ಆ ಥರ ರಿಲಯನ್ಸು ಆ ಥರ ಎಲ್ಲ ಹೋಗಿ ಖಂಡಿತವಾಗ್ಲೂ ತೊಗೊಬರ್ಬೇಡಿ, ಓಕೆನಾ? ನಮ್ಮ budget ಏನಿದೆ ಅದ್ರ ತಕ್ಕಂಗೆ ತೊಗೊಂಡು ಬರೋದ. ಹೋಗಿ ಎಷ್ಟೋ ಇವಾಗ ಬೀದಿ ವ್ಯಾಪಾರಿಗಳಿದ್ದಾರೆ, ತುಂಬ ಜನ ಮಾಡ್ತಾ ಇದ್ದಾರೆ, ಅವರು ಹೊಟ್ಟೆಪಾಡು ಅವ್ರಿಗೂ ಆದಂಗಾಗುತ್ತೆ. ಅದಲ್ಲದೆ ಅವರು ತುಂಬ ಜಾಸ್ತಿನೇ ಕೊಡ್ತಾರೆ ನಮಗೆ. ಇವಾಗ ನೀವು ಮಾಲ್ಗಳಲ್ಲಿ ಹೋಗಿ ನೋಡಿ, ನೀವು ಒಂದು 10 ಗ್ರಾಮ್ ಜಾಸ್ತಿ ಆದರೂ ಅದಕ್ಕೂ ದುಡ್ಡು ತಗೋತಾರೆ. ಆದರೆ ನಾವು ಹೊರಗಡೆ ತಗೊಳ್ಳೋ ಬಡವ್ರ ಹತ್ರ ನಾವು ಏನು ತಗೋತೀವಿ ತರಕಾರಿಗಳು, ಅವರು ಒಂದಿಷ್ಟು ಜಾಸ್ತಿನೇ ಹಾಕಿ ಕಳಿಸ್ತಾರೆ, ಅದಕ್ಕೇನು ದುಡ್ಡು ತಗೊಳ್ಳಲ್ಲ ಫ್ರೀಯಾಗಿ. ಕೊತ್ತಂಬರಿ ಸೊಪ್ಪು ತೊಗೊಂಡ್ರೆ ಕರಿಬೇವು ಸೊಪ್ಪು ಫ್ರೀ ಕೊಡ್ತಾರೆ. ಹಾಗೆ ಅವರು ಅಷ್ಟು ದುಡ್ಡನ್ನ ತಗೊಳ್ಳಲ್ಲ, ನಮಗೂ ಕೂಡ ಉಳಿತಾಯ ಆಗುತ್ತೆ. ಆ ಥರ ಕೂಡ ನಾವು ಮಾಡ್ಕೊಂಡು ಹೋಗ್ಬೋದು. ಉಳಿತಾಯ ಮಾಡಬೇಕು ಅಂದರೆ ಹೇಗಾದರೂ ನಾವು ಮಾಡ್ಬೋದು, ಆದರೆ ಉಳಿತಾಯ ಮಾಡೋ ಮನಸ್ಸಿರಬೇಕು ನಮಗೆ ಅಲ್ವಾ? ನಾನು ಕೂಡ ತುಂಬಾ ಖರ್ಚು ಮಾಡ್ತಾಯಿದ್ದೆ, ತುಂಬಾ ವೇಸ್ಟ್ ಮಾಡ್ತಾಯಿದ್ದೆ ಎಲ್ಲನೂ. ತರಕಾರಿ ತಂದ್ರಂತೂ ಏನು ಅಡುಗೆ ಸ್ವಲ್ಪ ಹಾಕಿ ಮಾಡ್ತಾಯಿದ್ದೆ, ಮಿಕ್ಕಿದೆಲ್ಲ ಏನು ನೆಕ್ಸ್ಟ್ ಟೈಮ್ ಮಾಡ್ಕೊಳ್ಳೋದ ಅನ್ಕೋತೀನಿ. ಅದೊಂದು 4-5 ದಿನ ಆದಮೇಲೆ ಏನಾಗುತ್ತೆ ಅಂದರೆ ಒಂಥರ ಏನೋ ಇಷ್ಟ ಆಗಲ್ಲ, ಫ್ರೆಶ್ ಇರಲ್ಲ. ಅದಾದಮೇಲೆ ಅದೇನು ಮಾಡ್ತೀನಿ, ತೊಗೊಂಡೋಗಿ ಕಸಕ್ಕೆ ಹಾಕ್ಬಿಡ್ತೀನಿ. ಆ ಥರ ಮಾಡ್ತಾಯಿದ್ದೆ. ಇವಾಗ ನಾನು ಒಂದಷ್ಟು ವೀಡಿಯೋಗಳಿಂದ ನಾನು ಕೂಡ ಸಾಕಷ್ಟು ಕಲ್ತಿದ್ದೀನಿ, ತುಂಬಾ ಕಲ್ತಿದ್ದೀನಿ. ಆ ವಿಡಿಯೋಸ್ ನೋಡ್ತಾ ಇದ್ದರೆ ಜಾಸ್ತಿ ನಾನು ಆ ಥರ ವಿಡಿಯೋಸ್ ನೋಡ್ತಾ ಇದ್ದೆ. ಅದು ನೋಡ್ತಾ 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 ನನ್ನ ಮೈಂಡಿಗೆ ಏನು ಬಂತು, ನಾನು ಕೂಡ ಸೇವಿಂಗ್ಸ್ ಮಾಡಬೇಕು, ನಾನು ಕೂಡ ಏನಾದರೂ ಮನೆಗೆ ತಗೋಬೇಕು, ನಾನು ಕೂಡ ಏನಾದರೂ ಎಲ್ಲರ ಮುಂದೆ ಚೆನ್ನಾಗಿರಬೇಕು, ನಾನು ಒಡವೆಗಳು ತಗೋಬೇಕು. ನೀವು ನಂಬ್ತೀರಾ ಏನೋ ಗೊತ್ತಿಲ್ಲ, ನನ್ನ ಹತ್ರ ಒಂದು ಒಡವೆ ಇರಲಿಲ್ಲ, ಓಕೆನಾ? ಒಂದು ಅಂದರೆ ಒಂದು ಒಡವೆನೂ ಕೂಡ ಇರಲಿಲ್ಲ. ಇವಾಗ ಸಾಕಷ್ಟು ಸಾಕಷ್ಟು ಏನಿಲ್ಲ, ನನಗೆ ಎಷ್ಟು ಬೇಕಿದೆ, ಓಕೆನಾ? ಮನೇಲಿ ಹಾಕೊಳ್ಳೋಕ್ಕೆ ಎಷ್ಟು ಬೇಕಿದೆ, ಹೊರಗಡೆ ಹಾಕೊಳ್ಳೋಕ್ಕೆ ಎಷ್ಟು ಬೇಕಿದೆ ಅಷ್ಟು ಸಿಂಪಲ್ ಆಗಾದರೂ ಪರವಾಗಿಲ್ಲ, ನಾನು ಉಳಿತಾಯ ಮಾಡಿ ತೊಗೊಂಡಿರೋದು ಅನ್ನೋ ಖುಷಿ ಇದೆ ನನಗೆ, ಖುಷಿ ಇರುತ್ತೆ ನನಗೆ. ನನ್ನ ಮಗಳಿಗೂ ಅಷ್ಟೇ ಹೇಳ್ಕೊಡ್ತಾ ಇರೋದು, ನೀವು ಕೂಡ ನಿಮ್ಮ ಮಕ್ಕಳುಗಳಿಗೆ ಉಳಿತಾಯ ಮಾಡೋದನ್ನ ಹೇಳ್ಕೊಡಿ. ಅವ್ರ ಬರ್ತಡೇ ಏನಾದರೂ ಬಂದರೆ ಉಳಿತಾಯ ಮಾಡಿ ಅವ್ರ ಗಿಫ್ಟನ್ನ ಅವರೇ ತೊಗೊಳಂಗೆ ಹೇಳ್ಕೊಡಿ. ಡೈಲಿ ಪ್ಯಾಕೆಟ್ ಮನಿ ನೀವು ಏನು ಕೊಡ್ತೀರಾ ಅದನ್ನು ಒಂದು ಇವಾಗ ಒಂದು 10 ರೂಪಾಯಿ ಕೊಡ್ತೀರಾ ಅಂತೇಳಿ 5 ರೂಪಾಯಿ ತಿಂದು 5 ರೂಪಾಯಿನ ಹುಂಡಿಯಲ್ಲಿ ಹಾಕೋಕ್ಕೆ ಅಭ್ಯಾಸ ಮಾಡಿ ಮಕ್ಕಳುಗಳಿಗೆ. ಅದೆಲ್ಲ ತುಂಬ ಒಳ್ಳೆಯ ಅಭ್ಯಾಸಗಳು, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೀವು ಏನೋ ಒಂದು ಹೇಳ್ಕೊಡ್ತೀರಾ ಬರ್ತಡೇಗೆ, ಪಾಪ ಅವ್ರ ಖರ್ಚಿಂದಾನೇ ಮಾಡಬೇಕಾ, ತಿನ್ಕೊಂಡು ಉಣ್ಕೊಂಡು ಮಕ್ಕಳು ಚೆನ್ನಾಗಿರಲಿ ಅಂತ ನೀವು ಅನ್ಕೋತೀರಾ, ಅದು ತಪ್ಪು. ನಾವು ಇವಾಗಿಂದ ನಾವು ಯಾವ ಥರ ಬೆಳೆಸಿರ್ತೀವಿ ಮುಂದೆನೂ ಕೂಡ ಅದೇ ಥರ ಬೆಳ್ಕೊಂಡು ಹೋಗ್ತಾರೆ ಅವರು. ಅಷ್ಟು ನೀಟಾಗಿ ಅಷ್ಟು ತುಂಬಾ ಚೆನ್ನಾಗಿ ಬೆಳ್ಕೊಂಡು ಹೋಗ್ತಾರೆ. ಅದನ್ನು ಮಾತ್ರ ನಾನು ಹೇಳ್ತೀನಿ. ಯಾಕೆ ಅಂದರೆ ಇವಾಗ ತಿನ್ನೋದು ಆಲ್ಮೋಸ್ಟ್ ತಿಂತಾರೆ ಮಕ್ಕಳು, ತಿನ್ನಲ್ಲ ಅಂತ ಏನಿಲ್ಲ. ಮನೇಲೇ ನೀವು ಫ್ರೂಟ್ಸ್ ಇರುತ್ತೆ ಅದನ್ನು ಜಾಸ್ತಿ ಕೊಡಿ ಮಕ್ಕಳಿಗೆ, ನೀರು ಜಾಸ್ತಿ ಕೊಡಿ, ನೀರು ಕುಡಿಯೋಕೆ ಹೇಳಿ, ಆ ಥರ ಎಲ್ಲ ನೀವು ಅಭ್ಯಾಸ ಮಾಡಿಸಿ. ಜಾಸ್ತಿ ಹೊರಗಡೆ ಜಂಕ್ ಫುಡ್ಸ್ನ ಅಭ್ಯಾಸ ಮಾಡೋಕ್ಕೆ ಹೋಗಬೇಡಿ. ಅವ್ರು ಕೇಳಿದ ತಕ್ಷಣ ಪಿಜ್ಜಾ, ಬರ್ಗರ್ ಆ ಥರ ಸ್ನ್ಯಾಕ್ಸ್ ಎಲ್ಲ ಕೊಡೋಕ್ಕೆ ಜಾಸ್ತಿಯಾಗಿ ಹೋಗಬೇಡಿ, ಸರಿನಾ?
ನನ್ನ ಮಗಳು ಕೂಡ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನನ್ನ ಮಗಳು ಮಾಡ್ತಾ ಇದ್ದಾಳೆ savings. ಅದನ್ನು ನಾನು ನಿಮಗೆ ಹುಂಡಿನ ಓಪನ್ ಮಾಡಬೇಕಾದ್ರೆ ನಾನು ತೋರಿಸ್ತೀನಿ. ತೋರಿಸ್ಬೇಕಾ ತೋರಿಸ್ಬೇಡ ಅನ್ನೋದನ್ನು ನೀವು ನನಗೆ ಕಮೆಂಟ್ ಮಾಡಬೇಕು, ಸರಿನಾ? ಹುಂಡಿ ನಾನು ಓಪನ್ ಮಾಡಬೇಕಾದ್ರೆ ನನ್ನ ಮಗಳದು, ನನ್ನ ಮಗನೂ ಕೂಡ ಮಾಡ್ತಾ ಇದ್ದಾನೆ, ನಾನು ಕೂಡ ಮಾಡ್ತಾ ಇದ್ದೀನಿ ಅನ್ನೋದನ್ನ ಓಪನ್ ಮಾಡುವಾಗ ನಿಮಗೆ ತೋರಿಸ್ಬೇಕು ಅಂದರೆ ನನಗೆ ಕೆಳಗಡೆ ಓಕೆ ಅಕ್ಕ ನನಗೆ ತೋರಿಸಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದನ್ನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಅದನ್ನು ನಿಮ್ಮ ಮಕ್ಕಳಿಗೆ ತೋರಿಸಿ ಸ್ವಲ್ಪ ಮೋಟಿವೇಟ್ ಆಗ್ತಾರೆ ಅವರು ಕೂಡ ಅಂತ ನಾನು ಹೇಳ್ತೀನಿ. ಸರಿ, ಓಕೆ. ಈ ವಿಡಿಯೋ ಇಷ್ಟ ಆಯಿತಾ ನಿಮಗೆ? ಈ ಥರ ಸೇವಿಂಗ್ಸ್ ಮಾಡೋ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದರೆ ನಾನು ನಿಮಗೆ ಒಂದೇ ಕೇಳ್ಕೊಳ್ಳೋದು, ಯಾಕೆಂದರೆ ಇಷ್ಟ ಆದರೆ ನಿಮಗೆ ಹೆಲ್ಪ್ಫುಲ್ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಹೇಳಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಏನು ನಿಮ್ಗೆ ಏನಾದರೂ ಡೌಟ್ ಏನಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ಸರಿನಾ? ನನಗಿಂತ ಹಿಂದೆ ಬಂದಿರೋ ಯೂಟ್ಯೂಬರ್ಸ್ ಎಲ್ಲ ತುಂಬ ಸಬ್ಸ್ಕ್ರೈಬರ್ ಆಗೋಗಿದ್ದಾರೆ ಅವ್ರಿಗೆಲ್ಲ. ನನಗೆ ಕೂಡ ಇನ್ನೂ ಸಬ್ಸ್ಕ್ರೈಬ್ ಜಾಸ್ತಿ ಆಗ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಪ್ಲೀಸ್ ಯಾರೆಲ್ಲ ನೋಡ್ತಾ ಇದ್ದೀರಾ, ತುಂಬ ಜನ ನನಗೆ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಾ, ಯಾಕೆ ಅಂತ ನನಗೆ ಗೊತ್ತಾಗಿಲ್ಲ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ಯಾವುದೇ ರೀತಿ ನಿಮ್ದು ಹಣ ಕಟ್ಟಾಗಲ್ಲ. ನನ್ನ ವಿಡಿಯೋ ನೋಡೋದ್ರಿಂದ ಯಾವುದೇ ರೀತಿ ಹಣ ಕಟ್ಟಾಗಲ್ಲ. ಎಲ್ಲರ ವಿಡಿಯೋ ಹೇಗೆ ನೋಡ್ತೀರಾ ಹಾಗೆಯೇ ನನ್ನ ವಿಡಿಯೋ ನೋಡ್ತೀರಾ. ಅದಲ್ದೇ ನಾನು ನಿಮಗೆ ಯೂಸ್ಫುಲ್ ಆಗೋಂಥ ವಿಡಿಯೋನ ಕೊಡ್ತಾ ಇದ್ದೀನಿ. ನಾನು ಯಾವುದೇ ಒಂದಾಗಲಿ ನಾನು ಮನಿ savings ಬಗ್ಗೆ, ಒಂದಿಷ್ಟು ವಿಚಾರದ ಬಗ್ಗೆ, ಹೆಣ್ಮಕ್ಳ ವಿಚಾರದ ಬಗ್ಗೆ ಆ ಥರ ವೀಡಿಯೋಸ್ನ ನಾನು ನಿಮಗೆ ಮಾಡ್ತಾಯಿದ್ದೀನಿ ಅಲ್ವಾ? ನಿಮಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನೀವು ನನಗೆ ಒಂದು ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರೆಲ್ಲ ಇದ್ದಾರಲ್ಲ ಅವ್ರಿಗೆ ಸ್ವಲ್ಪ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ನನ್ನ ವಿಡಿಯೋ ಇಷ್ಟ ಆದರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೆ ಅಲ್ವಾ, ಅದಕ್ಕೋಸ್ಕರ. ಸರಿ, ಆಯಿತು, ಓಕೆ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye.